ನಾವುಗಳು ಯಾವುದೇ ಒಂದು ಘಟನೆ, ಒಂದು ವಸ್ತು ವಿಷಯವನ್ನ ಹೇಗೆ ಅರ್ಥ ಮಾಡಿಕೊಳ್ಬೇಕು, ಅದನ್ನ ನಮ್ಮ ಜೀವನದಲ್ಲಿ ನಾವು ಅದನ್ನ ಹೇಗೆ ಪಾಲನೆಯನ್ನು ಮಾಡ್ತೇವೆ ಅಂದ್ರೆ ಏನಾಗಿದ್ರೆ, ಪ್ರತಿಯೊಂದು ಒಂದು ವಸ್ತು ವಿಷಯಕ್ಕೆ ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆ ಅನ್ನೋದಿರ್ತದೆ. That is positivity and negativity. ಹಾಗಾಗಿ ಒಂದು ಚಿಕ್ಕ ಊರು, ಆ ಊರಿನಲ್ಲಿ ಒಂದು ಸಣ್ಣ ಕುಟುಂಬ, ತಂದೆ ತಾಯಿ ಇಬ್ರು ಮಕ್ಕಳು. ಆ ತಂದೆ ತಾಯಿಗೆ ಇಬ್ರು ಮಕ್ಕಳು ಟ್ವಿನ್ಸ್, ಅವಳಿ ಜವಳಿ ಅಂತೀವಲ್ಲ, ಆ ತರದ ಇಬ್ರು ಗಂಡು ಮಕ್ಕಳು. ಸೊ ಕುಟುಂಬ ಹೀಗೆ ಸಾಗ್ತಾ ಇತ್ತು. ಆ ಕುಟುಂಬದ ಒಡೆಯ ಯಜಮಾನ ಅಂದ್ರೆ ಯಾರು ಹೇಳಿ? ತಂದೆ. ತಂದೆ ಯಾವುದೋ ಕೆಲಸವನ್ನ ಮಾಡಿದ್ರೂ ಕೂಡ, ಕಷ್ಟಪಟ್ಟರೂ ಕೂಡ, ಆ ದಿನ ಕಳೆಯುವಷ್ಟರಲ್ಲಿ ತನ್ನ ಕೆಟ್ಟ ಚಟ, ಆ ಮದ್ಯಪಾನ, ಕುಡಿತದಿಂದ ಆ ಎಲ್ಲ ಗಳಿಸಿದ ಹಣವನ್ನ ಹಾಳು ಮಾಡುತ್ತಿದ್ದ. ಅದರ ಜೊತೆಗೆ ತನ್ನ ತಾಯಿಗೆ ಹಲವು ರೀತಿಯ ತೊಂದರೆಗಳನ್ನು ಕೊಡ್ತಾ ಇದ್ದ. ಅದು ಬೈಯೋ ರೂಪದಲ್ಲಿರ್ಬೋದು, ಹೊಡೆಯೋ ರೂಪದಲ್ಲಿರ್ಬೋದು. ಇದು ಒಂದು ದಿನದ ಸಂಗತಿ ಅಲ್ಲ, ಇದು ದಿನಾಲು ಹೀಗೆ ಸಾಕ್ತಾನೇ ಇತ್ತು. ಆ ಇಬ್ರು ಮಕ್ಕಳು ಇದನ್ನ ನೋಡ್ತಾ ಇದ್ರು. ಹೀಗೆ ವರ್ಷಗಳು ವರ್ಷಗಳು ಕಳೆದ ನಂತರ ಒಂದು ಹಂತಕ್ಕೆ ಒಂದು ಇಪ್ಪತ್ತೈದು ವರ್ಷದ ಯುವಕರಾದ್ಮೇಲೆ ಒಬ್ಬ ಹುಡುಗ ಒಳ್ಳೆಯ ಹುದ್ದೆಯನ್ನ ಪಡೆದುಕೊಂಡು ತನ್ನ ಬದುಕನ್ನು ಸಾಗಿಸ್ತಾ ಇದ್ದ. ಆದರೆ ಇನ್ನೊಬ್ಬ ಕೆಟ್ಟ ಚಟಕ್ಕೆ ಬಲಿಯಾಗಿ ತನ್ನ ಇಡೀ ಬದುಕನ್ನೇ ಹಾಳು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದ. ಹೀಗಾದಾಗ ಒಬ್ಬ ವ್ಯಕ್ತಿ, ಆ ಊರಿನ ಹಿರಿಯ ಜೀವಿ, ಆ ಕೆಟ್ಟ ಚಟಕ್ಕೆ ಬಲಿಯಾದಂತ ಮಗನಿಗೆ ಕೇಳ್ತಾರೆ, ಯಾಕೋ ನೀ ಹೀಗಾದಿ, ಬದುಕನ್ನೇ ಹಾಳು ಮಾಡಿಕೊಂಡಲ್ಲ, ಇದಕ್ಕೆ ಕಾರಣ ಏನು ಅಂದ್ರೆ ಅವನಲ್ಲಿರುವ ಉತ್ತರ, ಇದಕ್ಕೆ ಕಾರಣ ನನ್ನ ಅಪ್ಪ, ನನ್ನ ತಂದೆ ಅನ್ನೋ ಉತ್ತರ ಇದೆ. ಅದು ಹೇಗೆ ಅಂತ ಕೇಳಕ್ ಹೊರಟ್ರೆ, ಇಲ್ಲ, ನಾನು ಚಿಕ್ಕದಿಂದಲೂ ನಮ್ಮಪ್ಪ ಕುಡಿತಾ ಇದ್ದ, ಅಮ್ಮ ನನ್ನ ಬೈತಾ ಇದ್ದ, ಹೊಡಿತಾ ಇದ್ದ, ಆ ಮದ್ಯಪಾನ ಚಟವನ್ನೇ ನಾನು ಈಗ ಕುಡಿತಾ ಇದ್ದು ನನ್ನ ಜೀವನವನ್ನು ಹಾಳು ಮಾಡಿಕೊಂಡು ನಾನು ಕೂಡ ಹಾಗೆ ಯಾರನ್ನು ಬೈತಾ ಕುಡಿತಾ ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಹೀಗಾಗಿ ನನ್ನ ಬದುಕು ಹಾಳಾಗಿದೆ. ಇದಕ್ಕೆ ಕಾರಣ ನನ್ನ ಅಪ್ಪ ಅಂತ ಹೇಳಿದ್ರು, ನನ್ನ ತಂದೆ ಅಂತ ಹೇಳಿದ್ರು. ಇಲ್ಲಿಯೇ ಮುಗಿಯಲಿಲ್ಲ. ಆ ಹಿರಿಯರು ಆ ಒಳ್ಳೆಯ ಹುದ್ದೆಯನ್ನು ಪಡೆದು ಏನು ತನ್ನ ಜೀವನ ಬದುಕನ್ನು ಸಾಗಿಸ್ತಾ ಇದ್ನೋ ಅವನಿಗೂ ಕೂಡ ಇದೇ ಪ್ರಶ್ನೆಯನ್ನು ಕೇಳಿದ್ರು, ಏನಪ್ಪ ಒಳ್ಳೆ ಹುದ್ದೆಯನ್ನು ಪಡೆದುಕೊಂಡಲ್ಲ, ಎಲ್ಲ ಕಠಿಣ ಪರಿಶ್ರಮ, ಇದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಅವರ ಉತ್ತರವೂ ಕೂಡ ಅದೇ ಇತ್ತು, ಇದಕ್ಕೆ ಕಾರಣ ನನ್ನ ಅಪ್ಪ, ನನ್ನ ತಂದೆ. ಅದು ಹೇಗೆ ಅಂತ ಕೇಳಿದ್ರೆ ಮತ್ತೆ ಅದೇ, ನನ್ನಪ್ಪ ಕುಡಿತಾ ಇದ್ದ, ನನ್ನ ಅಪ್ಪ ನನ್ನ ಬೈತಾ ಇದ್ದ, ಹೊಡಿತಾ ಇದ್ದ, ಇದೆಲ್ಲವನ್ನ ನಾನು ಚಿಕ್ಕಂದಲ್ಲೇ ನೋಡ್ತಾ ನೋಡ್ತಾ ನಾನು ಬೆಳೆದು ದೊಡ್ಡವನಾದ್ಮೇಲೆ ನನ್ನಮ್ಮ ಸಂತೋಷವಾಗಿರ್ಬೇಕು, ನನ್ನ ಹೆಂಡತಿ ನನ್ನ ಮಕ್ಕಳು ಸಂತೋಷವಾಗಿರ್ಬೇಕು, ಅವ್ರು ಯಾವತ್ತೂ ಕೂಡ ಈ ತರದ ಪೀಡನೆ, ಈ ತರದ ತೊಂದರೆ ಅವ್ರ ಬದುಕಿನಲ್ಲಿ ಬರಲೇಬಾರದು ಅಂತ ತಿಳಿದು ನನ್ನ ಅಪ್ಪನನ್ನೇ ನಾನು ನೋಡಿಕೊಂಡು ನಾನು ಕಷ್ಟಪಟ್ಟು ಓದಿ ಪರಿಶ್ರಮವನ್ನು ಪಟ್ಟು ಒಂದು ಒಳ್ಳೆಯ ಹುದ್ದೆಯನ್ನು ಪಡೆದುಕೊಂಡು ನಾನು ಜೀವನವನ್ನ ಸಾಗಿಸ್ತಾ ಇದ್ದೀನಿ. ಹಾಗಾಗಿಯೇ ನಮ್ಮ ಬದುಕಿನಲ್ಲಿಯೂ ಕೂಡ ಈ ತರದ ಸಂಗತಿಗಳು ನಮ್ಮೆದುರಿಗೆ ಬರ್ತವೆ. ನೀವು ಅದನ್ನ ಪಾಸಿಟಿವ್ ಆಗಿ ತಗೋತೀರೋ ನೆಗೆಟಿವ್ ಆಗಿ ತಗೋತೀರೋ ಅದು ನಿಮ್ಮ ಮೇಲೆ ಬಿಟ್ಟ ವಿಚಾರ. ಮತ್ತೆ ಬದುಕು ಯಾವತ್ತೂ ಕೂಡ ನೆಪಗಳಿಗೆ ಅವಕಾಶ ಇಲ್ಲ. ನೀನ್ ಯಾಕೆ ಹೀಗೆ ಅಂದ್ರೆ ನಾನು ಬಡವ ಇದ್ದೀನಿ ಸರ್, ನೀನ್ ಯಾಕೆ ಹೀಗೆ ಅಂದ್ರೆ ಸರ್ ನಾನು ಕಲಿಸಿದ ಗುರುಗಳು ಸರಿಯಾಗಿರ್ಲಿಲ್ಲ ಸರ್, ನೀನ್ ಯಾಕೆ ಹೀಗೆ ಅಂದ್ರೆ ಸರ್ ನಾನು ಪ್ರೈವೇಟ್ ಸ್ಕೂಲಲ್ಲಿ ಕಲೀಲಿಲ್ಲ ಸರ್, ನೀನ್ ಯಾಕೆ ಹೀಗೆ ಅಂದ್ರೆ ನಮ್ಮ ಮನೆಯಲ್ಲಿ ತುಂಬಾ ತೊಂದರೆ ಇತ್ತು ಸರ್, ನೀನ್ ಯಾಕೆ ಹೀಗೆ ಅಂದ್ರೆ ನಮ್ಮ ಅಕ್ಕ ತಂಗಿಯರ ಮದುವೆ ಸರ್, ಹೀಗೇನೋ ಈ ಎಲ್ಲ ವಿಷಯಗಳಿಗೆ, ಈ ಎಲ್ಲ ನೆಪಗಳಿಗೆ ಯಾವುದೇ ಅರ್ಥವಿಲ್ಲ. ಈ ಎಲ್ಲ ಕಷ್ಟಗಳ ಮಧ್ಯೆಯೂ, ಈ ಎಲ್ಲ ಸಮಸ್ಯೆಗಳ ಮಧ್ಯೆಯೂ ನಾವು ನಮ್ಮ ಬದುಕನ್ನ ನಡೆಸಲೇಬೇಕಾಗಿದೆ. ಹಾಗಾಗಿ ಅವೆಲ್ಲವುಗಳನ್ನ ಮೆಟ್ಟಿ ನಿಂತಿ ನಾವು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಹೊರಟ್ರೆ ನಮ್ಮ ಬದುಕು ಬಂಗಾರ. ಓಕೆ.